ನಮ್ಮ ಸಾಧನೆ ಹೇಗಿರಬೇಕೆಂದರೆ ನಮಗೆ ಅವಮಾನ ಮಾಡಿದವರು ಸನ್ಮಾನ ಮಾಡಿ ಬಾಯಿಯ ಮೇಲೆ ಬೆರಳು ಇಟ್ಟುಕೊಳ್ಳುವ ಹಾಗಿರಬೇಕು. ಆಗಲೇ ನಮಗೊಂದು ಬೆಲೆ. ಸಾಧನೆ ಮಾಡಲು ಹೊರಟವನಿಗೆ ದಾರಿಯಲ್ಲಿ ಬೆಕ್ಕುಗಳಿಗಿಂತ ಹೆಚ್ಚು ಜನಗಳೇ ಅಡ್ಡ ಬರುತ್ತಾರೆ. ಕನಸುಗಳು ಎಲ್ಲರಿಗೂ ಇರುತ್ತದೆ. ಗೆಲ್ಲುವ ಛಲ ಇದ್ದವರು ಮಾತ್ರ ಈಡೇರಿಸಿಕೊಳ್ಳುತ್ತಾರೆ. ಸನ್ಮಾನವನ್ನು ಮೌನದಿಂದ ಸ್ವೀಕರಿಸಿ, ಅವಮಾನವನ್ನು ಸಾಧನೆಯಿಂದ ಉತ್ತರಿಸಿ. ಕಷ್ಟಪಟ್ಟು ಸಾಧಿಸುತ್ತೇನೆ ಎಂದು ಕನಸು ಕಾಣುವುದನ್ನು ಬಿಟ್ಟು ಶ್ರಮ ಪಡುತ್ತಿರು, ಬೆಟ್ಟದಷ್ಟು ಸಾಧಿಸಬಹುದು. ನಗುವ ಮೊಗದಲ್ಲಿ ಬೆಟ್ಟದಷ್ಟು ನೋವಿರಬಹುದು, ನೋವಿರುವ ಮನದಲ್ಲಿ ಕಾಣದಷ್ಟು ಕನಸಿರಬಹುದು. ಕನಸು ಕಾಣುವ ಹಾದಿಯಲ್ಲಿ ಕಂಡರಿಯದ ಛಲವಿರಬಹುದು, ಛಲವಿರುವ ಜೀವನದಲ್ಲಿ ಗುರಿ ಮುಟ್ಟುವ ಬಲವಿರಬೇಕು. ಜೀವನ ಅನ್ನೋದು ಸೋಲು ಗೆಲುವಿನ ಆಟ ಗೆಳೆಯರೇ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ಗೆಲ್ಲುವವರಿಗೆ ಸೋಲುಗಳನ್ನೇ ಸಾಧನೆ ಎಂದು ತಿಳಿದು ಮುನ್ನಡೆ. ನಿನ್ನಲ್ಲಿ ಒಂದಿಷ್ಟಾದರೂ ಬದಲಾವಣೆಯಾಗಿದ್ದರೆ ಅದೇ ನಿನ್ನ ನಿಜವಾದ ಸಾಧನೆ. ಬೇರೆಯವರ ಸಾಧನೆ ನಿನಗೆ ಸ್ಫೂರ್ತಿ ಆಗಿರಬೇಕೇ ಹೊರತು ನಿನ್ನ ಮೇಲೆ ನಿನಗೆ ಸಂಶಯ ಹುಟ್ಟಿಸಬಾರದು. ಸಾಧನೆ ಎಂಬುದು ಸಾಗರದ ಹಾಗೆ ನಿರಂತರ ಕಷ್ಟಗಳೇ ಎದುರಾಗುತ್ತವೆ. ಸಾಧನೆ ಎಂದರೆ ಕೇವಲ ನಾವು ನಮಗಾಗಿ ಪಡೆಯುವುದಲ್ಲ, ಏಕೆಂದರೆ ಅದು ಸ್ವಾರ್ಥ ಎನಿಸುತ್ತದೆ. ನಾವು ಪಡೆದಿದ್ದನ್ನು ನಾಲ್ಕಾರು ಜನರು ಪಡೆಯುವಂತೆ ಅಥವಾ ಅವರ ಉಪಯೋಗಕ್ಕೆ ಬರುವಂತೆ ಮಾಡುವುದೇ ನಿಜವಾದ ಸಾಧನೆ ಗೆಳೆಯರೇ. ಈ ಭೂಮಿಯ ಮೇಲೆ ಬೆಲೆ ಕಟ್ಟಲಾಗದ ವಸ್ತು ಅಂತ ಏನಾದರೂ ಭೂಮಿಯ ಮೇಲೆ ಇದ್ರೆ ಅದು ನಮ್ಮ ಒಳ್ಳೆಯತನ ಮಾತ್ರ. ಅದೊಂದು ನಾವು ಉಳಿಸಿಟ್ಟು ಹೋಗುವ ಬೆಲೆ ಕಟ್ಟಲಾಗದ ಆಸ್ತಿ ಗೆಳೆಯರೇ.